ಅಂತ ನಾನು ಭಾವಿಸಿದ್ದೆ. ಆ ದಿವಸ ನಾವು ಅದನ್ನ ಮಾಡುವಂತ ಸಂದರ್ಭದಾಗ ಅಧ್ಯಕ್ಷರ ಗಮನಕ್ಕೆ ತರುವಂತ ಕೆಲಸವನ್ನು ಮಾಡಿದ್ವಿ. ಅವರು ಸತ ಇಲ್ಲ, ಅವ್ರು ಮಾಡಬೇಕು, ಅದು ಒಳ್ಳೇದನ್ನುವಂತ ವಿಚಾರವನ್ನು ಅವ್ರು ಪ್ರಸ್ತಾಪ ಮಾಡಿದ್ರು. ಇದೇ ವೇದಿಕೆ ಮೇಲೆ ಮಾಡಿದ್ವಿ ಆ ದಿವಸ. ಅದಕ್ಕೆ ಬೇರೆ ಬೇರೆ ರೀತಿಯಾದಂತಹ ಪ್ರತಿಕ್ರಿಯೆಗಳನ್ನು ಬಂದು ಅದು ಒಂದು ರೀತಿಯಿಂದ ಬರ್ಲಿ. ಅದು ಮುಂದೊಂದು ದಿವಸ ಹೆಂಗಾತು ಅಂತಂದ್ರ, 2019ರ ಒಳಗೆ ಕೋವಿಡ್ ಬಂದಂತ ಸಂದರ್ಭದಾಗ ಪೌರ ಕಾರ್ಮಿಕರು ದೇವರಾಗ್ಬಿಟ್ಟಿದ್ರು ಈ ರಾಜ್ಯಕ್ಕೆ, ಈ ದೇಶಕ್ಕೆ. ಅದೇ ದಿವಸ ಸರ್ಕಾರಗಳು ರಾಜ್ಯ ಮಟ್ಟದಾಗ ಮತ್ತು ದೇಶ ಮಟ್ಟದಾಗ ಪೌರ ಕಾರ್ಮಿಕರನ್ನ, ವೈದ್ಯರನ್ನ, ಬೇರೆ ಬೇರೆ ಸಿಬ್ಬಂದಿ ವರ್ಗದವರನ್ನ ಈ ರಾಜ್ಯದಾಗ, ಈ ದೇಶದಾಗ ದೊಡ್ಡ ದೊಡ್ಡ ವೇದಿಕೆ ಮೇಲೆ ಸನ್ಮಾನ ಮಾಡಿದ್ರು, ಅವ್ರಿಗೆ ಪ್ರಶಂಸೆಗಳನ್ನು ಕೊಟ್ಟರು. ಅವ್ರಿಗೆ 2017ರಲ್ಲಿ ನನ್ನ ಬೈದಂತವರು ಮತ್ತೆ 2019ರಿಂದ 20, 21, 21, 22ನೇ ಸಾಲದಾಗ ಇಡೀ ದೇಶ ಪೌರ ಕಾರ್ಮಿಕರನ್ನ ಹೊಗಳುವುದರ ಜೊತೆಗೆ ಅವ್ರಿಗೆ ಸನ್ಮಾನ ಮಾಡುವಂತ ಕೆಲಸವನ್ನ ಈ ದೇಶ ಮಾಡೈತಿ. ಅವತ್ತು ಬೈದಂತವ್ರು ಹೊಗಳಕತ್ರು. ಅವ್ರು ದಾತ್ರನವರು ಅವತ್ತು ನಮ್ಮನ್ನ ಯಾರು ಬೈದಿದ್ರು ಅವರೆಲ್ಲರೂ ಹೇಳಕತ್ರು, ಪೌರ ಕಾರ್ಮಿಕರು ಇರ್ಲಿಲ್ಲ ಅಂದ್ರೆ ಕೋವಿಡ್ ಒಳಗೆ ಬಹಳ ಕಷ್ಟ ಇತ್ರಿ ನಮ್ದು ಅಂತೇಳಿ. ಕೇಳಿತೇ ಇಲ್ಲ, ಕೇಳಿತನೂ ಇಲ್ಲ. ಅದು ಇವತ್ತು ನೀವು ಮಾಡಕತ್ತಿದ್ ನಮ್ಮ ನಿನ್ನೆ ನಮ್ಮ ಸಂಸ್ಥೆಯ ಸಿಬ್ಬಂದಿಯವರಿಗೆ ಮಾಡಿರಿ ಅಂತ ಕೇಳ್ಪಟ್ಟಾಗ ಬಹಳ ಖುಷಿ ಅನ್ನಿಸ್ತು. ನಾನು ನಿಮ್ಗೆ ಅಭಿನಂದನೆ ಸಲ್ಲಿಸ್ತೇನೆ ಅಂತ ಹೇಳಿದ್ರು. ಅದು ಎಲ್ಲೋ ಒಂದ್ ಕಡೆ ನಮ್ಮನ್ನ ಹೊಗಳಾಕ ಅಥವಾ ನಮ್ಮನ್ನ ಬಹಳ ಶಬಾಷ್ಗಿರಿ ಹೇಳಾಕ ಅಂದ್ರ ಅಂತ ಅನಿಸ್ಬೋದು. ಆದ್ರೆ ಇನ್ನೊಂದ್ ಕಡೆ ನಾವು ನೋಡಿದಾಗ ಅವ್ರಿಗೆ ನಾನೊಂದು ಮಾತು ಹೇಳ್ದೆ ಅವ್ರಿಗೆ, ನಾವು ಸನ್ಮಾನ ಏನ್ ಮಾಡೀವಿ ಅದು ಯಾವುದೇ ಉದ್ದೇಶ ಈಗಂತೂ ಯಾವುದೇ ಉದ್ದೇಶ ಇಲ್ಲ ಈಗ, ಬಟ್ ಸನ್ಮಾನ ಮಾಡಿದ್ ನಿಜ ಐತಿ. ಬಟ್ ಆದ್ರೆ ಒಂದು ನಿಮ್ ಗಮನಕ್ಕಿಲ್ಲ ಸರ್ ಅಂದೆ. ಹಲವಾರು ಸಂದರ್ಭದಾಗ ನಾನು ಫೋನ್ ಮಾಡಿರ್ತೇನೆ ಇವ್ರಿಗೆ, ನಾನು ಯಾವಾಗ ಯಾವಾಗ ಫೋನ್ ಮಾಡಿರ್ತೀನಿ, ನಿಮ್ಮ ಸಿಬ್ಬಂದಿಯವರು ಇಂತಲ್ಲಿ ಬೆಂಕಿ ಹತ್ತೈತಿ, ಇಂತಲ್ಲಿ ಒಬ್ಬ ಆತ್ಮಹತ್ಯೆ ಮಾಡ್ಕೊಂಡಾರ, ನೀರಾಗ ಬಿದ್ದಾರ, ಸಿಗ್ತಾ ಇಲ್ಲ ಹೆಣ, ಹಿಂಗೆಲ್ಲ ಚರ್ಚೆ ಮಾಡುವಂತ ಸಂದರ್ಭದಾಗ ನಿಮ್ಮ ಇಲಾಖೆಯವರಿಗೆ ನಾನು ಫೋನ್ ಮಾಡಿರ್ತೀನಿ. ಅವರೆಲ್ಲರೂ ಬಂದು ಅಲ್ಲಿ ನಿಂತ್ಕೊಂಡು ಒಂದು ಬೆಳಗ್ಗೆಯಿಂದ ರಾತ್ರಿ ತನಕ ನಿಂತಿರ್ತಾರ. ರಾತ್ರಿ ಅಂದ್ರೂ ಅದು ಒಂದೊಂದ್ಸಲ ಹೆಚ್ಚು ಕಡಿಮೆ ಮರುದಿವ್ಸವರೆಗೂ ಜಗ್ಗುವಂತ ಸಂದರ್ಭಗಳನ್ನು ನಾವು ನೋಡಿದ್ವಿ. ನಾನು ಹೋಗಿ ನಿಂತ ಆ ಜಗದಾಗ ನಿಂತು ನೋಡಿ ಬಂದಂತವಾದೇನೆ. ಹಾಗಾಗಿ ಅವ್ರ ಸೇವೆಯನ್ನ ಯಾರು ಗಣನೆಗೆ ತಗೊಂಡಾರೆಲ್ಲೋ ಗೊತ್ತಿಲ್ಲ, ಆದ್ರೆ ನಾವೇನು ಸನ್ಮಾನ ಮಾಡೀವಿ ಅದು ಬಹಳ ಸಣ್ಣದ ಅಂತ ನಾನು ಭಾವಿಸ್ತೇನೆ. ಅವ್ರಿಗೆ ನಾವು ಇಡೀ ರಾಜ್ಯದ ಪರವಾಗಿ ಅಷ್ಟಲ್ಲ, ಈ ದೇಶ ಅವ್ರಿಗೆ ಯಾವತ್ತೂ ಚಿರಋಣಿ ಆಗಿರ್ತೈತೆ ಅನ್ನುವಂಥದ್ದು ನಾವು ತಿಳ್ಕೊಬೇಕಂತ ಹೇಳ್ದೆ ನಾನು.